ನಮಸ್ಕಾರ. ಬುಲ್ಸ್ ತಂಡದ ಅಬ್ಬರದ ಆಟಕ್ಕೆ ಪತರುಗುಟ್ಟಿತು ಡೆಲ್ಲಿ ಪಡೆ. ಪಂದ್ಯ ಗೆದ್ದು ಪ್ಲೇ ಆಫ್ ತಲುಪಿತು ಗೂಳಿಗಳು. ರಾಷ್ಟ್ರ ರಾಜಧಾನಿಯಲ್ಲಿ ಹೂಂಕರಿಸಿದ ಬುಲ್ಸ್ ಪಡೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ದಬಾಂಗ್ ಡೆಲ್ಲಿ ಮತ್ತು Bengaluru Bulls ನಡುವಿನ ಈ ಹೈ ವೋಲ್ಟೇಜ್ ಪಂದ್ಯ ಹೇಗಿತ್ತು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಡೆಲ್ಲಿಯ ತ್ಯಾಗರಾಜ್ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ನಲ್ಲಿ ನಡೆದ ಪ್ರೊ ಕಬಡ್ಡಿ ಸೀಸನ್ 12ರ 94ನೇ ಪಂದ್ಯದಲ್ಲಿ Bengaluru Bulls ಹಾಗೂ ದಬಾಂಗ್ ಡೆಲ್ಲಿ ತಂಡಗಳು ಮುಖಾಮುಖಿಯಾಗಿದ್ದವು. ಸ್ನೇಹಿತರೆ, ಈಗಾಗಲೇ ದಬಾಂಗ್ ಡೆಲ್ಲಿ ತಂಡ ಪ್ಲೇ ಆಫ್ ನ ಟಾಪ್ 2 ನಲ್ಲಿ ತನ್ನ ಸ್ಥಾನವನ್ನ ಖಚಿತಪಡಿಸಿಕೊಂಡಿದೆ. ಆದಾಗ್ಯೂ ಇತ್ತ ಡೆಲ್ಲಿ ತಂಡ ಪ್ಲೇ ಆಫ್ ತಲುಪಬೇಕಾಗಿದ್ದರೆ ಈ ಪಂದ್ಯದಲ್ಲಿ ಗೆಲ್ಲಲೇಬೇಕಾಗಿತ್ತು. ಇಂತಹ do or die match ನಲ್ಲಿ ಇದೀಗ Bengaluru Bulls ತಂಡ ಭರ್ಜರಿ ಪ್ರದರ್ಶನ ನೀಡಿ 10 ಅಂಕಗಳ ಅಂತರದ ಭರ್ಜರಿ ಗೆಲುವು ದಾಖಲಿಸುವ ಮೂಲಕ ಪ್ಲೇ ಆಫ್ಗೆ ಅಧಿಕೃತವಾಗಿ ಎಂಟ್ರಿ ನೀಡಿದೆ. ಈ ಮುಖೇನವಾಗಿ ಬಲಿಷ್ಠ ಡೆಲ್ಲಿ ಪಡೆಯನ್ನ ಸೋಲಿಸುವ ಮೂಲಕ ಬುಲ್ಸ್ನ ಗೂಳಿಗಳು ರಾಷ್ಟ್ರ ರಾಜಧಾನಿಯಲ್ಲಿ ಅಕ್ಷರಶಃ ಹೂಂಕರಿಸಿದ್ದಾರೆ ಸ್ನೇಹಿತರೆ. ಮತ್ತು ಮೊದಲಾರ್ಧದಲ್ಲಿಯೂ ಕೂಡ ಬುಲ್ಸ್ ತಂಡ ಉತ್ತಮ ಪ್ರದರ್ಶನ ನೀಡಿತು. ಮೊದಲಾರ್ಧದಲ್ಲಿ ಪಂದ್ಯ ತುಂಬಾ ಸ್ಲೋ ಆಗಿ ಸಾಗಿತು ಅಂತ ಹೇಳಬಹುದು. ಮೊದಲಾರ್ಧದ ಅಂತ್ಯಕ್ಕೆ ಬುಲ್ಸ್ 12 ಹಾಗೂ ಡೆಲ್ಲಿ 10 ಅಂಕಗಳನ್ನು ಪಡೆದುಕೊಂಡಿತು. ಇದರೊಂದಿಗೆ ಬುಲ್ಸ್ 2 ಅಂಕಗಳೊಂದಿಗೆ ತನ್ನ ಸೆಕೆಂಡ್ ಹಾಫ್ ಸ್ಟಾರ್ಟ್ ಮಾಡಿತು. ದ್ವಿತೀಯಾರ್ಧದಲ್ಲಿಯೂ ಕೂಡ ಬುಲ್ಸ್ ತಂಡ ಉತ್ತಮ ಪ್ರದರ್ಶನ ನೀಡಿತು. ಅದಲ್ಲದೆ ಡೆಲ್ಲಿ ತಂಡವನ್ನು ಆಲ್ಔಟ್ ಮಾಡುವ ಮೂಲಕ ತನ್ನ ಲೀಡನ್ನು ಹೆಚ್ಚಿಸಿಕೊಳ್ಳುತ್ತಲೇ ಸಾಗಿತು ಸ್ನೇಹಿತರೆ. ಅದರಲ್ಲಿಯೂ ಅಲಿ ರೆಜಾ ಮಿರ್ಜಾ ರೈಡಿಂಗ್ನಲ್ಲಿ ಪಾಯಿಂಟ್ಸ್ಗಳನ್ನು ತರುತ್ತಿದ್ದರೆ, ಇತ್ತ ದೀಪಕ್ ಶಂಕರ್ ಹಾಗೂ ಸಂಜಯ್ ರವರು ಒಳ್ಳೆಯ ಡಿಫೆನ್ಸಿಂಗ್ ಕಾರ್ಯಾಚರಣೆಗಳನ್ನು ನಡೆಸುವ ಮೂಲಕ ಡೆಲ್ಲಿ ರೇಡರ್ಗಳನ್ನ ಕಟ್ಟಿ ಹಾಕಿದರು ಸ್ನೇಹಿತರೆ. ಈ ಮಧ್ಯೆ ಅತ್ತ ಡೆಲ್ಲಿ ತಂಡಕ್ಕೆ ಆಶು ಮಲಿಕ್ ರವರ ಅನುಪಸ್ಥಿತಿ ಎದ್ದು ಕಾಣುತ್ತಿತ್ತು. ಫಜಲ್ ಅಟ್ರಾಚಲಿ ಇದ್ದರೂ ಕೂಡ ಬುಲ್ಸ್ ಎದುರು ಅವರ ಆಟ ನಡೆಯಲಿಲ್ಲ ಸ್ನೇಹಿತರೆ. ದ್ವಿತೀಯಾರ್ಧದಲ್ಲಿ ಬುಲ್ಸ್ ತಂಡ ಪ್ರಚಂಡ ಪ್ರದರ್ಶನವನ್ನು ನೀಡುವ ಮೂಲಕ ಡೆಲ್ಲಿ ತಂಡವನ್ನ ಹಿಮ್ಮೆಟ್ಟಿಸಿತು. ಅಂತಿಮವಾಗಿ ಫುಲ್ ಟೈಮ್ ಅಂತ್ಯದ ವೇಳೆಗೆ Bengaluru Bulls 33 ಹಾಗೂ ದಬಾಂಗ್ ಡೆಲ್ಲಿ 23 ಅಂಕಗಳನ್ನು ಕಲೆ ಹಾಕಿ 10 ಅಂಕಗಳ ಹೀನಾಯ ಸೋಲನ್ನ ಡೆಲ್ಲಿ ಪಡೆ ಒಪ್ಪಿಕೊಳ್ಳಬೇಕಾಯಿತು ಸ್ನೇಹಿತರೆ. ಇದರೊಂದಿಗೆ ಬುಲ್ಸ್ ತಂಡ ಬಲಿಷ್ಠ ಡೆಲ್ಲಿ ಪಡೆಯನ್ನು ಸೋಲಿಸುವ ಮೂಲಕ ಪ್ಲೇ ಆಫ್ಗೆ ಭರ್ಜರಿಯಾಗಿ ಲಗ್ಗೆ ಕೊಟ್ಟಿದೆ. ಇದಲ್ಲದೆ ಡೆಲ್ಲಿ ತಂಡವನ್ನು ಸೋಲಿಸಿರುವ ದೊಡ್ಡ ಕಾನ್ಫಿಡೆನ್ಸ್ ಕೂಡ ಬುಲ್ಸ್ ಗಳಿಸಿಕೊಳ್ಳಲಿದೆ ಸ್ನೇಹಿತರೆ. ಇಂದಿನ ಪಂದ್ಯದಲ್ಲಿ ಬುಲ್ಸ್ ತಂಡದ ಡಿಫೆನ್ಸ್ ಪಾರ್ಟಿಗೆ ಬಂದಿತ್ತು. ಟ್ಯಾಕಲ್ನಲ್ಲಿ ಬರೋಬ್ಬರಿ 11 ಅಂಕಗಳನ್ನು ಕಲೆ ಹಾಕಿತು ಬುಲ್ಸ್. ಇನ್ನು ರೈಡಿಂಗ್ನಲ್ಲಿ 16 ಪಾಯಿಂಟ್ಸ್ಗಳನ್ನು ಸಂಪಾದಿಸಿಕೊಂಡಿತು. ಇನ್ನು Bengaluru Bulls ತಂಡದ ಪರ ಎಂದಿನಂತೆ ಭರ್ಜರಿ ಪ್ರದರ್ಶನ ನೀಡಿ ಅಲಿ ರೇಜಾ ಮಿರ್ಜಾ ಮತ್ತೊಂದು ಸೂಪರ್ 10 ಗಳಿಸಿದರು ಅಂತಾನೆ ಹೇಳಬಹುದು. ಒಟ್ನಲ್ಲಿ ಡೆಲ್ಲಿ ವಿರುದ್ಧ ಭರ್ಜರಿ ಗೆಲುವು ದಾಖಲಿಸಿ Bengaluru Bulls ತಂಡ ಪ್ಲೇ ಆಫ್ಗೆ ಇದೀಗ ಅಧಿಕೃತವಾಗಿ ಎಂಟ್ರಿ ನೀಡಿದೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.